ನಾಯಕರು ಈಗಾಗಲೇ ನಮ್ಮ ವೆಂಕಟೇಶ್ ಮೂರ್ತಿ ಎಲ್ ಶ್ರೀನಿವಾಸ್ ಹೇಳಿದಾಗೆ ಅಜಾತ ಶತ್ರು. ನನಗೆ ರಾಮಲಿಂಗಾರೆಡ್ಡಿ ಅವರು ರಾಜಕಾರಣಿಗಿಂತಲೂ ನಮ್ಮ ಹಿರಿಯ ಒಂದು ಸಹೋದರರಾಗಿ ನಾನು ಅವ್ರನ್ನ ಭಾವಿಸ್ತೇನೆ. ಕಾರಣ ಏನು ಅಂದ್ರೆ, ನಾವು ಯಾವ ಮದುವೆಗೆ ಹೋದ್ರೂ ಮೊದಲು ಅವರೇ ಸಿಗೋದು, ಯಾವ ಸಾವಿಗೆ ಹೋದ್ರೂ ಅವರೇ ಸಿಗೋದು, ಯಾವ ನಾಮಕರಣಕ್ಕೆ ಹೋದ್ರೂ ಅವರೇ ಸಿಗೋದು. ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಅವರು ಮಂತ್ರಿಯಾಗಿ 8 ಬಾರಿ ಗೆದ್ದಿದ್ದು ಸಹಿತ ಅಷ್ಟೊಂದು ಸಮಯನ ಅವ್ರು ಇಟ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವ್ರು ಭಾಗವಹಿಸ್ತಾರೆ ಅಂದ್ರೆ, ಬಹುಶಃ ಅವ್ರ ಮಗಳಿನ ಯಾವ ರೀತಿ ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ಬೋದು ಅಂತ ವೇದಿಕೆ ಮುಖಾಂತರ ಹೇಳಕ್ಕೆ ನಾನು ನಿಮ್ಗೆ ಬಿಟ್ಟಿದ್ದೀನಿ. ನಿಮ್ಗೆಲ್ಲ ಗೊತ್ತಿದ್ದಾಗೆ ಸೌಮ್ಯ ರೆಡ್ಡಿ ಅವರು ನಮ್ಮ ಒಂದು ಕ್ಷೇತ್ರದಲ್ಲಿ ಈ ಬಾರಿ ಹೆಚ್ಚಿನ ಬಹುಮತ ಕೋರಲು ಇವತ್ತು ಮತಯಾಚಿಸಲು ಬಂದಿದ್ದಾರೆ. ನೀವೆಲ್ಲ ಇವಾಗ ನಿಮ್ಗೆ ಗೊತ್ತಿದೆ, ಇವತ್ತೇನು ನನ್ನ ಸಹೋದರ ಸಹೋದರಿಯರು ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರು ನಾಯಕರುಗಳಿದ್ದೀರಿ, ಇಲ್ಲಿ ಬೇರೆ ಯಾರೂ ಇಲ್ಲ, ಎಲ್ಲ ನಾಯಕರುಗಳೇ ಇರೋದು. ಎಲ್ಲ ನಾಯಕರ ಪರವಾಗಿ ನಾನು ಒಂದ್ ಮಾತು ಮಾತ್ರ ಕೊಡಕ್ಕೆ ಇಷ್ಟಪಡ್ತಿದ್ದೇನೆ. ನೀವು ಬೇರೆ ಎಲ್ಲ ನಿಮ್ಮ ಸ್ವಂತ ಕ್ಷೇತ್ರಕ್ಕಿಂತಲೂ ಹೆಚ್ಚಿನ ಬಹುಮತವಾಗಿ ನಮ್ಮ ಪದ್ಮನಾಭನಗರ ಕ್ಷೇತ್ರದಿಂದ ನಿಮ್ಗೆ ಕೊಡ್ತೀವಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಕೃಷ್ಣ ಬೈರೇಗೌಡರು ಒಂದು ಬಾರಿ ಎಲೆಕ್ಷನ್ ನಿಂತಿರಲಿಲ್ಲ MP ಆಗಿ. ಅವರ ಅಂತರಂಗ ಎಷ್ಟು ಗೊತ್ತಾ? ಅವ್ರ ಮೇಲೆ ಗೆದ್ದಂತ ಅನಂತ್ ಕುಮಾರ್ ಅವ್ರಿಗೆ ಕೇವಲ 32,000, 30 ಚಿಲ್ಲರೆ, 27 ಗೊತ್ತಿಲ್ಲ, 27 32 ಎಲ್ಲ ಇದೇನು ಹೆಚ್ಚು ಕಡಿಮೆ ನಡೆಯುತ್ತೆ MP ನಲ್ಲಿ. ಇದರಿಂದ ಒಂದು ನಾವೇನ್ ತಿಳ್ಕೊಬೇಕಾಗ್ತದೆ ಅಂದ್ರೆ, ಇದನ್ನ ಬಹುಶಃ ನಾನು ರಾಜಕೀಯವಾಗಿ ಜಾತಿ ತರ್ತೀನಿ ಅಂತ ಅಲ್ಲ, ಒಂದು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಒಂದೇ ಒಂದು ವಿಚಾರ ನಾವು ಯೋಚನೆ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಕೃಷ್ಣ ಬೈರೇಗೌಡರು ಬೈರೇಗೌಡರ ಮಗ, ಅವರು ನಾಲ್ಕು ಬೈರೇಗೌಡರು ಅಂತ ಹೇಳೋರು, ಅವರೆಲ್ಲ ರಾಮಲಿಂಗಾರೆಡ್ಡಿ ಅವ್ರ ಜೊತೆ ಇದ್ದವರು. ಅವರ ಹೆಸರು ನಮ್ಗೆ ಹೆಚ್ಚಿನ ಗೊತ್ತಿಲ್ಲ, ಅವಾಗೆಲ್ಲ ನಾವೆಲ್ಲ ಒಂದೇ ಪಕ್ಷದಲ್ಲಿದ್ದವರು. ಅವ್ರ ಮಗ ಆಗಿರೋದು ಒಂದ್ ಕಡೆ ಆದ್ರೆ ಎರಡನೇದು ಅವ್ರು ಒಕ್ಕಲಿಗರು. ಇದನ್ನ ನೀವು ಗಮನದಲ್ಲಿಕ್ಕೋಬೇಕು. ಇವತ್ತು ಬೆಂಗಳೂರು ಸೌತ್ ಏನಿದೆ, 54% ಮತದಾರರು ಒಕ್ಕಲಿಗರು. ಒಮ್ಮತವಾಗಿ ಒಕ್ಕಲಿಗರು ಒಂದ್ ಸೈಡ್ ವೋಟ್ ಮಾಡಿದ್ರೆ ಖಂಡಿತವಾಗ್ಲೂ ಸೌಮ್ಯ ರೆಡ್ಡಿ ಅವರು 5 ಲಕ್ಷದಲ್ಲಿ ಬಹುಮತದಲ್ಲಿ ಗೆಲ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನನ್ನ ಸಹೋದರಿಗೆ ಇದೇ ಹೇಳ್ತಾ ಇದ್ದೀನಿ ವೇದಿಕೆ ಮುಖಾಂತರ, ನಿಮಗೆ ಇವತ್ತು ಇಲ್ಲಿ ಏನು ಈ ಒಂದು ಬೆಂಗಳೂರು ಸೌತ್ ಇದರಲ್ಲಿ ಒಕ್ಕಲಿಗರಿದ್ದಾರೆ, ಎಲ್ಲ ಒಕ್ಕಲಿಗರು ಒಮ್ಮತವಾಗಿ ನಿಮಗೆ ಕೈ ಹಿಡಿದಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತಿದ್ದೇನೆ. ಜೊತೆಗೆ ನಿಮ್ಗೆ ಗೊತ್ತಿದೆ, ನಮ್ಮ ಮುಸ್ಲಿಂ ಬಾಂಧವ್ಯರು ಆಮೇಲೆ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು, OBC ಅವರು, ತೆಲುಗವರು, ತಮಿಳವರು, ಗೊಲ್ಲರು ಎಲ್ಲ ಏನಿದ್ದಾರೆ ಇವೆಲ್ಲ ಕಾಂಗ್ರೆಸ್ಗೆ ಮೀಸಲಾಗಿರುವಂತಹ ಮತಗಳು. ಇದೆಲ್ಲ ಈ ಬಾರಿ ತುಂಬಾ ಕೆಲಸ ಮಾಡುತ್ತೆ. ಇವತ್ತು ನಿಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ಹಿಂದೆ ನಿಮ್ಗೆ ಬಿಜೆಪಿ ಇದ್ದಾಗೆಲ್ಲ ಯೋಚನೆ ಮಾಡಿ, ಎಲ್ಲ ಬರೀ ಜಾತಿ ರಾಜಕೀಯನೇ. ಸೊ ಈಗ ಜಾತಿ ರಾಜಕೀಯ ಇಲ್ಲ, ಎಲ್ಲ ಜಾತಿ ಬೇಕಾಗಿರೋ ಪಕ್ಷ ಯಾವುದು ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತವನ್ನು ಒಪ್ಪಿ ನಾವೆಲ್ಲ ಬೇರೆ ಪಕ್ಷಗಳೆಲ್ಲ ತೊರೆದು ಇವತ್ತು ಬಿಜೆಪಿ ಮತ್ತು JDS ತೊರೆದು ಇವತ್ತು ಬಂದಿದ್ದೀವಿ. ಇದು ನಮಗೆ ಮೊದಲನೇ ಚುನಾವಣೆ. ಈ ಚುನಾವಣೆಯಲ್ಲಿ ನಿಮ್ಗೆಲ್ಲ ಗೊತ್ತಿದ್ದು, ನನ್ನ ಸಹೋದರ ಸಹೋದರಿಯರೆಲ್ಲ ಒಂದು ಮನವಿ ಮಾಡ್ತೀನಿ, ನೀವೆಲ್ಲ ನಮ್ಗೆಲ್ಲ ಏನ್ ಸ್ಪಂದಿಸಿದ್ವಿ, ಎಲ್ ಶ್ರೀನಿವಾಸ್ಗಾಗಿರ್ಬೋದು, ನಮ್ಗಾಗಿರ್ಬೋದು, ವೆಂಕಟೇಶ್ ಮೂರ್ತಿಗಾಗಿರ್ಬೋದು, ಇನ್ನು ಅನೇಕರಿಗೆ ಅದನ್ನ ಹೆಚ್ಚಾಗಿ ನೀವು ಶ್ರಮ ವಹಿಸಿ ನಮ್ಮ ಸಹೋದರಿಯನ್ನು ಗೆಲ್ಸಿದ್ರೆ ಕೇವಲ ನಮಗಲ್ಲ, ನಮ್ಮ ಮುಂದೆ ಬರುವಂತ ನಮ್ಮ ಜನಾಂಗದವರು ಅಂದ್ರೆ ನಮ್ಮ ಪದ್ಮನಾಭನಗರ ಕ್ಷೇತ್ರದವ್ರಿಗೆ ಉತ್ತಮವಾದ ಒಂದು ಭವಿಷ್ಯನ ರೂಪಿಸ್ಕೊಡ್ಬೋದು ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ತಮ್ಮನ್ನೆಲ್ಲ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.